Hi friends, good evening. ಏನು ಮಾಡ್ತಾಯಿದ್ದೀರಾ ಎಲ್ಲರೂ? ಕಾಫಿ ಆಯಿತಾ? ಸೊ ನಾನಂತೂ ಕಾಫಿ ಟೀ ಏನು ಕುಡಿಯಲ್ಲ, ನಾನು ತಲ್ಕಾಲು ಸೂಪ್ ಕುಡಿತೀನಿ. ಮಧ್ಯಾಹ್ನ ತಿಂದು ಹೊಟ್ಟೆ ನೋವು ಬಂದಿದೆ, ಬಟ್ ಆದರೂ ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಆದ್ರೂ ತಿನ್ನಬೇಕು ಅಂತ ಅನ್ನಿಸ್ತಿದೆ. ತಿನ್ನೋ ಜನ್ಮ ಅಲ್ವಾ, ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮಗೆ, ಆಯಿತಾ? ಇನ್ನೂ ಚೆನ್ನಾಗಿ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ ಬರುತ್ತೆ. ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅನ್ನೋ ವಿಡಿಯೋ ಅಂತ ತಿಳಿಸಿ. ಓಕೆ, ಇವಾಗ ತಲ್ಕಾಲು ಸೂಪ್ ಮಾಡ್ತಾ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಹೇಗೆ ಮಾಡೋದು ಬನ್ನಿ ನೋಡೋಣ. ಅದಕ್ಕೆ ಏನೇನು ಬೇಕು, ನಾನು ಹೇಗೆ ಮಾಡ್ತೀನಿ ಅಂತ. ಸೊ ಮಧ್ಯಾಹ್ನ ತಲ್ಕಾಲು ಮಾಡಿದ್ದು ಎಲ್ಲ ಆಯಿತು, ತಿಂದಿದ್ದು ಆಯಿತು. ಸೊ ಇವಾಗ ಸೂಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಈರುಳ್ಳಿ ಚಿಕ್ಕ ಚಿಕ್ಕದು ಮೂರು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊನ ದಪ್ಪ ಇತ್ತು, ಸೊ ಹಾಗಾಗಿ ಅರ್ಧ ತೊಗೊಂಡಿದ್ದೀನಿ. ಸೊ ಇನ್ನು ಅರ್ಧನ ಎತ್ತಿಕ್ಕಿದ್ದೀನಿ, ನಾಳೆನೂ ಟಿಫನೇ ಮಾಡೋಣ ಬಳಸೋಣ ಅಂದ್ಕೊಂಡು. ಸೊ ಇಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ ಗಾರ್ಲಿಕ್, ಇದು ಬೆಳ್ಳುಳ್ಳಿನ, ಶುಂಠಿ ಎಷ್ಟು ತೊಗೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿಗೆ ಹಾಕಿ ಅರಿಶಿನ ಪುಡಿ ಹಾಕ್ಬಿಟ್ಟು ರುಬ್ಬಬೇಕು. ಸೊ ಇಲ್ಲಿ ಇದನ್ನು ಹಾಗೆ ಸ್ವಲ್ಪ ಹುರ್ಕೊಂಡು ಬಿಸಿ ಮಾಡಿಕೊಂಡು ರುಬ್ಬಬೇಕು. ಸ್ವಲ್ಪ ಕಾಯಿ ತುರಿ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಯಾಕೆಂದರೆ ನಾನು ಗೊಜ್ಜು ಥರ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ರೈಸ್ ಜೊತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಧನಿಯಾ ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಜೀರಿಗೆ, ಮೆಣಸು, ಲವಂಗ, ಚಕ್ಕೆ, ಇದು ಸೋಂಪು, ಇಷ್ಟೇ ಸಾಕು, ಏನೂ ಬೇಡ. ಇದು ಸ್ವಲ್ಪ ಕಾಯಿನ ಸೇರಿಸ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು, ಆಮೇಲೆ ತೋರಿಸ್ತೀನಿ. ಸೊ ಫಸ್ಟು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಬಾರ್ದು, ಚೆನ್ನಾಗಿರಲ್ಲ, ಕಲರ್ ಹಸಿರು ಬರುತ್ತಲ್ವ, ಚೆನ್ನಾಗಿರಲ್ಲ. ಸೊ ಇವಾಗ ಇದನ್ನು ರುಬ್ತೀನಿ. ಸೊ ಆಯಿತು, ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಪೇಸ್ಟ್ ಮಾಡಿದೆ, ಸರಿಯಾಗಿದೆ ಇದು. ಸೊ ಇಲ್ಲಿ ಹಾಫ್ ಟೊಮೊಟೊ ಇಟ್ಟಿದ್ದೀನಿ, ಸಾಕಿಷ್ಟೇ ಅಂತ. ವಾವ್, ಚೆನ್ನಾಗಿ ಬಂದಿದೆ. ಸೊ ಫ್ರೆಂಡ್ಸ್, ಇಲ್ಲಿ ಬಾಣಲಿ ಇಟ್ಟಿದ್ದೀನಿ. ಸೊ ಈ ಬಾಣಲಿ ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಅಲ್ವಾ. ಸೊ ಆಲ್ರೆಡಿ ಸ್ಟವ್ ಹಚ್ಚಿಟ್ಟಿದ್ದೀನಿ, ಗ್ಯಾಸ್ ಮೇಲೆ ಬರುತ್ತಿದೆ ಒಂಥರ. ಸೊ ಇವಾಗ ಇದು ಒಂದೊಂದಾಗಿ ಒಂದೊಂದಾಗಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಕಣ. ಸ್ವಲ್ಪ ಫ್ರೈ ಆಗಲಿ, ಬೇರೆ ಏನೂ ಹಾಕಲ್ಲ. ಸೂಪ್ ಇದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒನ್ ಟೈಮ್ ಟ್ರೈ ಮಾಡಿ ಸಾಕಾಗಿ, ನೀವೇ ಹೇಳ್ತೀರ ಹೌದು ಸಿಸ್ಟರ್ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಮೆಣಸಿನ್ಕಾಯಿ ಯಾಕೆ ಜೊತೆಗೆ ಹಾಕ್ತೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಆದರೆ ಸಾಕು.
ಸೊ ಇದು ಫ್ರೈ ಆಗ್ತಾಯಿದೆ. ಸೊ ಫ್ರೆಂಡ್ಸ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪ್ಯಾಡ್ ಇದೆ ನನ್ನ ಮನೆಯಲ್ಲಿ, ಟ್ರೈಪ್ಯಾಡ್ ಇದೆ ಫೋನ್ ಇಡೋದು, ಬಟ್ ಬಳಸಲ್ಲ ನಾನು. ಇಲ್ಲಿ ಇಟ್ಕೊಂಡು ಮಾಡೋಕ್ಕೆ ಹಿಂಸೆ ಅಂದ್ಬಿಟ್ಟು, ಶೆಲ್ಫ್ ಚಿಕ್ಕದಲ್ವ ಅದಕ್ಕೋಸ್ಕರ. ಸೊ ಇದು ಆಗಿದೆ. ಇದಕ್ಕೆ ಇವಾಗ ನಾನು ಇಟ್ಕೊಂಡಿದ್ನಲ್ಲ ಇಲ್ಲಿ ಚಕ್ಕೆ ಲವಂಗ ಎಲ್ಲ ಗಮ್ ಗರಂ ಮಸಾಲೆ ಐಟಮ್ಸು, ಇದನ್ನು ಇದ್ರೊಳಗೆ ಹಾಕ್ತೀನಿ. ಚೆನ್ನಾಗಿರುತ್ತೆ ಫ್ಲೇವರ್ ಅಂತ. ಸ್ವಲ್ಪ ಇದು ಸ್ವಲ್ಪ ಫ್ರೈ ಆಗಲಿ. ಇದೆ ಇದು ಸಾಕಿದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಕುಕ್ಕರ್ ಇಡ್ತೀನಿ ಇಲ್ಲಿ. ಸೊ ಫ್ರೆಂಡ್ಸ್, ಇಲ್ಲಿ ಬಿಸಿ ಇದೆ, ಅದನ್ನು ಎತ್ತಿಟ್ಬಿಟ್ಟು ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಚಿಕ್ಕದೇ ಇಟ್ಟಿದ್ದೀನಿ ನಾನು, ದೊಡ್ಡ ಬೇಡ ಅಂದ್ಬಿಟ್ಟು. ಸೊ ದೊಡ್ಡದ ಸಾಂಬಾರು ಮಾಡ್ತೀವಲ್ಲ, ಅದಕ್ಕೆ ಚಿಕ್ಕದು ಇಟ್ಟಿದ್ದೀನಿ. ಇದಕ್ಕೆ ಆಯಿಲ್ ಹಾಕ್ತೀನಿ. ಜಾಸ್ತಿ ಆಯಿಲ್ ಬೇಡ, ಇದು ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಹಾಕೋಣ, ಕಡಿಮೆ ಆಯಿತು. ಬೆಣ್ಣೆ ಹಾಕ್ತಾಯಿದೆ, ಬಟ್ ಬೆಣ್ಣೆ ಫ್ರಿಡ್ಜಲ್ಲಿದೆ, ತೆಗ್ದಿಲ್ಲ. ಓಕೆ, ಸಾಕು ಆಯಿಲು. ಬಿಸಿ ಆದ ತಕ್ಷಣ ಇಲ್ಲಿ ರುಬ್ಬಿರೋದು ಪೇಸ್ಟ್ ಹಾಕ್ಬಿಡೋಣ. ಸೊ ಫ್ರೆಂಡ್ಸ್, ಆಯಿಲ್ ಕಾದಿದೆ. ಈ ಥರ ಕಾಯ್ದಿರ್ಬೇಕು ಆಯಿಲು, ಚೆನ್ನಾಗಿರುತ್ತೆ ಇದು ಫ್ರೈ. ಇದಕ್ಕೆ ಇವಾಗ ಇದು ಹಾಕಿ ಮಸಾಲೆನ ಎಲ್ಲನೂ ಹಾಕಿದ್ದೀನಿ. ಇದನ್ನು ನೀರು ಅದು ರುಬ್ತೀವಲ್ವ, ಸರಿಯಾಗುತ್ತೆ. ಸೊ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಆಯಿಲ್ ಬಿಟ್ಕೋಬೇಕು. ಆ ಥರ ಇದು ಫ್ರೈ ಆಗಲಿ. ಈರುಳ್ಳಿ ಖಾರ ಹಸಿದು ರುಬ್ಬಿರ್ತೀವಲ್ವ, ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ. ನಾನು ಯಾವುದನ್ನು ಫ್ರಿಡ್ಜಲ್ಲಿ ಇಟ್ಕೊಳ್ಳಲ್ಲ, ಏಕೆಂದರೆ ಫ್ರಿಡ್ಜಲ್ಲಿ ಇಟ್ಕೊಂಡು ಜಾಸ್ತಿ ಬಳಸಬಾರ್ದು ಅಂತಾರೆ. ಫ್ರೆಶ್ ಆಗಿರೋದೇ ಮಾಡಿ ಮಾಡಿ ಬಳಸ್ತೀನಿ ನಾನು, ಯಾವುದೋ ಫ್ರಿಡ್ಜಲ್ಲಿ ಇಡಲ್ಲ ಫ್ರೆಂಡ್ಸ್. ನಿಜ ದಯವಿಟ್ಟು ಹೇಳ್ತೀರಿ, ಯಾರೂ ಜಾಸ್ತಿ ಫ್ರಿಡ್ಜಲ್ಲಿ ಇಟ್ಟು ಬಳಸಬೇಡಿ, ಓಕೆನಾ? ಓಕೆ ಆಗಲಿ. ಸೊ ಫ್ರೆಂಡ್ಸ್, ಇಷ್ಟು ಕಾಲು ಇಟ್ಟಿದ್ದೆ, ಜಾಸ್ತಿ ಇಟ್ಟಿಲ್ಲ, ಸ್ವಲ್ಪ ಇಟ್ಟಿದ್ದೆ ನಾನು. ಇನ್ನೂ ಸ್ವಲ್ಪ ಇಡ್ಬೋದಿತ್ತು, ಬಟ್ ಇಡಲಿಲ್ಲ, ಸುಮ್ಮನೆ ಏನಕ್ಕೆ ಅಂತವ ಇಷ್ಟು ಇಟ್ಟಿದ್ದೀನಿ. ಸೊ ಇದು ಆಯಿಲ್ ಬಿಟ್ಕೊಂಡು ಫ್ರೈ ಆಗಿದೆ. ಸೊ ಇವಾಗ ಅವನ್ನ ಸೇರಿಸ್ತೀನಿ ಇದಕ್ಕೆ. ಕರೆಕ್ಟಾಗಿ ಆಗುತ್ತೆ, ಕುಕ್ಕರ್ ಸೈಜೇ ಕರೆಕ್ಟಾಗಿದೆ ಅದು ಕಾಲು. ಕ್ಲೀನ್ ಮಾಡಿ ಇಟ್ಟಿದೆ ಎಲ್ಲನೂ ಆಗ್ಲೇ. ಇವಾಗ ಇವಾಗ ಹಂಗೆ ಹಾಕ್ತಾ ಇದ್ದೀನಿ. ಬಟ್ ಈ ಕುಕ್ಕರಲ್ಲಿ ಸ್ವಲ್ಪ ಫ್ರೈ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಬಟ್ ಅದರ ಸಾಂಬಾರು ಇತ್ತಲ್ವ ಅಂದ್ಬಿಟ್ಟು ನಾನು ಚಿಕ್ಕದೇ ಇಟ್ಟೆ. ಸೊ ಇಲ್ಲಿ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡೋದು ಹಿಂಸೆ ಫ್ರೆಂಡ್ಸ್, ಇದರಲ್ಲಿ ಕುಕ್ಕರ್ ಚಿಕ್ಕದಲ್ವಾ, ಸೊ ಮಿಕ್ಸ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಸೀತೆ ಇದೆ, ಕಡಿಮೆ ಮಾಡ್ತೀನಿ. ಸೊ ಈಗಲೇ ಸಾಲ್ಟ್ ಹಾಕೋಣ, ಇಲ್ಲ ತಲೆ ಇದ್ದಂಗೆ ಆಗುತ್ತೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ನಮ್ಮನೆಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ತಾಯಿದ್ದೀನಿ. ಸೊ ನಮ್ಮಲ್ಲಿ ಸಾಲ್ಟ್ ಜಾಸ್ತಿ ಆದರೆ ನಮ್ಮ ಹಸ್ಬೆಂಡ್ ತಿನ್ನಲ್ಲ ಅವರು, ಅವ್ರ ಬಾಯಿಗೆ ಇಕ್ಕಲ್ಲ ಸ್ವಲ್ಪ ಸಾಲ್ಟ್ ಜಾಸ್ತಿ ಆದರೂ ಕೂಡ. ಸೊ ಹಾಗಾಗಿ ನಾನು ನಮ್ಮನೆಗೆ ಎಷ್ಟು ಬೇಕು ಅಷ್ಟು ಹಾಕಿದ್ದೀನಿ. ಈ ಕೈ ಜೊತೆಗೆ ಎದ್ದೆದ್ದು ಬರ್ತೈತೆ, <coughs> ಘಾಟ್ ಆಯ್ತೈತೆ. ಆಯಿಲು ಇದೇ ಬಿಟ್ಕೊಳ್ಳುತ್ತೆ ಅಂತ ಸ್ವಲ್ಪ ಹಾಕಿದ್ದೀವಿ. ಹಾಗಾಗಿ ಮಸಾಲೆನೂ ಕಡಿಮೆ ರುಬ್ಬಿದ್ದೀವಲ್ವಾ, ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಆಗಲಿ. ಮುಚ್ಚುತ್ತೀನಿ ಇದನ್ನು, ಆಮೇಲೆ ನೀರು ಹಾಕ್ಸ್ ಮಾಡೋಕ್ಕಾಗಲ್ಲ, ಒಂದಿನ ಮಿಕ್ಸ್ ಮಾಡ್ತೀನಿ ಒಂದು ನಿಮಿಷ ನೋಡೋಣ.
ಆಯಿಲೆಲ್ಲ ಚೆನ್ನಾಗಿ ಬಿಟ್ಕೋತಾ ಇದೆ, ಬಟ್ ಇನ್ನೂ ಫ್ರೈ ಆಗಬೇಕು, ಯಾಕಂದರೆ ಕಾಲಲ್ವ ಬರೀ ಬೇಯೋದೇ ತುಂಬ ಟೈಮ್ ಹಿಡಿಯುತ್ತೆ ಇದು. ಮುಚ್ಚಿರ್ತೀನಿ, ಕಡಿಮೆ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ. ಫ್ರೈ ಆಗಲಿ ಅಷ್ಟರಲ್ಲಿ ಇದನ್ನು ರುಬ್ಕೊಳ್ಳೋಣ. ಇದನ್ನು ಇದಕ್ಕೆ ಸೇರಿಸ್ಬೇಕು. ಸೊ ಇದನ್ನೆಲ್ಲ ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಇವಾಗ ಇಷ್ಟು ಕಾಯಿ ಹಾಕಲ್ಲ, ಸ್ವಲ್ಪ ಕಾಯಿ ಹಾಕ್ತೀನಿ, ಜಾಸ್ತಿ ಬೇಡ. ಸ್ವಲ್ಪ ಮಾಡೋದ್ರಿಂದ ಇಷ್ಟೇ ಸಾಕು ಕಾಯಿ. ಇದನ್ನು ಇವಾಗ ಫೈನ್ ಪೇಸ್ಟ್ ಮಾಡಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡಿ ಇದನ್ನು ರುಬ್ಬಬೇಕು. ಇಷ್ಟೇ ಫ್ರೆಂಡ್ಸ್, ನಿಜ ಏನೂ ಹಾಕಲ್ಲ ನಾನು. ನೀವು ಅನ್ಬೋದು ಹಿಂದೇನಾದರೂ ತೋರಿಸ್ತಾರೆ ಅಂತ, ನಿಜವಾಗ್ಲೂ ಏನೂ ಹಾಕಲ್ಲ ನಾವು. ಇಷ್ಟನ್ನೇ ಇದು ಸೇರಿಸಿ ರುಬ್ತೀನಿ. ಸ್ವಲ್ಪ ರುಬ್ಬ ನೀರ ಸೇರಿಸ್ತೀನಿ ಸ್ವಲ್ಪ ರುಬ್ಬೋಕ್ಕೆ, ಜಾಸ್ತಿ ಆದ್ರೆ ತೆಗ್ದು ಎಸ್ಬಿಡ್ತದೆ. ನನ್ನ ಮಿಕ್ಸಿ ಸರಿ ಇಲ್ಲ ಇದು. ಸರಿ, ಇವಾಗ ಇದನ್ನು ಪೇಸ್ಟ್ ಮಾಡಬೇಕು. ಸೊ ಫ್ರೆಂಡ್ಸ್, ಇದು ರುಬ್ಬಿ ಆಯಿತು, ಫೈನ್ ಪೇಸ್ಟ್ ಆಗಿದೆ, ಕಲರು ಚೆನ್ನಾಗಿದೆ. ಲಾಕ್ ಆಗುತ್ತೆ ಇದು ಮಿಕ್ಸಿ, ಅದೊಂದು ಹಿಂಸೆ ತೆಗಿಯೋಕ್ಕೆ. ಸೊ ಇವಾಗ ಇದು ತೆಗೆದು ನೋಡೋಣ ಹೇಗಾಗಿದೆ ಅಂತ. ಬಿಸಿ ಇದೆ, ಎಣ್ಣೆ ಎಲ್ಲ ಬಿಟ್ಟಿದೆ, ಫ್ರೈ ಆಗ್ತಾ ಇದೆ. ಕೂಗ್ಸೋಣ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಸೊ ಟೋಟಲಿ ನೀರು ಹಾಕಿದ್ದೀನಿ. ಸೊ ಮುಳುಗೋವಷ್ಟು ಕೆ ಜಾಸ್ತಿ ಹಾಕಿದರೆ ಕುಕ್ಕರ್ ಚಿಕ್ಕದಾದ್ರಿಂದ ಈಚೆ ಬಂದುಬಿಡುತ್ತೆ. ಓಕೆ, ಇಷ್ಟು ಹತ್ತು ವಿಷಲ್ ಬೇಯುತ್ತೆ ಆರಾಮಾಗಿ. ಸೊ ಮುಚ್ಚೋಣ, ಒಂದು ಕುದಿ ಬಂದಮೇಲೆ ಅದನ್ನು ವಿಷಲ್ ಮುಚ್ಚ ಹಾಕೋದು. ಅಷ್ಟೋ ತನಕ ಸ್ವಲ್ಪ ಕುದಿಬೇಕು. ಸಾಲ್ಟ್ ಎಲ್ಲ ಹೇಗಿದೆ ಅಂತ ನೋಡಿ ಮುಚ್ಚಬೇಕಲ್ವಾ, ಹಾಗಾಗಿ ಒಂದು ಕುದಿ ಬರಲಿ. ಇದು ಸೌಂಡು ಗೊತ್ತಾಗ್ತಿದೆ. ಹ್ಞೂ ವಾವ್, ಚೆನ್ನಾಗಿ ಕುದೀತಾ ಐತೆ. ಹ್ಞೂ ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ. ಓಕೆ, ಸಾಕು, ಕರೆಕ್ಟಾಗಿದೆ. ನೀರು ಕರೆಕ್ಟಾಗಿದೆ. ಸಾಲ್ಟ್ ಹೇಗಿದೆ ನೋಡೋಣ. ಹ್ಞೂ ಕರೆಕ್ಟಾಗಿದೆ ಸಾಲ್ಟು ಕೂಡ. ಇವಾಗ ಇದನ್ನ ಮುಚ್ಚುತ್ತೀನಿ ಇಲ್ಲಿ. ಹ್ಞೂ ಇದು ಒಂದು ಹತ್ತು ವಿಷಲ್ ಬರಬೇಕು, ಚಿಕ್ಕದಾದ್ರಿಂದ ಒಂದು ಹತ್ತು ವಿಷಲ್ ಬರಲಿ. ಸೊ ಫ್ರೆಂಡ್ಸ್, ಎಲ್ಲ ವಿಷಲ್ ಹೋಗಿದೆ. ಸೊ ಇವಾಗ ಇದನ್ನು ತೆಗಿಯೋಣ, ನೋಡೋಣ ಹೇಗಾಗಿದೆ ಅಂತ. ವಾವ್, ಸೋ ಸೂಪರ್, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ನೀಟಾಗಿ ಆಯಿಲೆಲ್ಲ ಬಿಟ್ಕೊಂಡಿದೆ. ಕೆಳಗೆ ಸ್ವಲ್ಪ ಆಯಿಲ್ ಹಾಕೋದು. ಸೊ ಇದನ್ನ ಇವಾಗ ಒಂದು ಬಾಣಲಿಗೆ ಇದು ಮಾಡ್ಕೋಬೇಕು, ರೆಫರ್ ಮಾಡ್ಕೋತೀನಿ, ಯಾಕೆಂದರೆ ಇದರಲ್ಲಿ ಅನ್ನ ಇಡಬೇಕು. ಸೊ ಹಾಗಾಗಿ ಇದನ್ನು ಬಾಣಲಿಗೆ ಹಾಕ್ತೀನಿ. ಹ್ಞೂ ಸೊ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ, ಘಮ ಘಮ ಅಂತಿದೆ. ಅದರೊಳಗೆ ಮಸಾಲೆ ರುಬ್ಬಿ ಅದು ಹುರಿದ್ಬಿಟ್ಟು ಫ್ರೆಶ್ಶಾಗಿ ಮಾಡಿದ್ದೀವಲ್ವಾ, ಹೋಟೆಲಲ್ಲೆಲ್ಲ ಗಮ್ಗುಡ್ತದಲ್ಲ ಹಂಗೆ ಗಮ್ಗುಡ್ತೈತೆ. ಸೊ ಇಷ್ಟಿರ್ಲಿ, ಯಾಕೆಂದರೆ ಅನ್ನ ಕಲ್ಸ್ಕೊಂಡು ತಿನ್ನೋದ್ರಿಂದ ಇಷ್ಟಿರ್ಲಿ. ಗೊಜ್ಜು ಚಪಾತಿ ಮಾಡೋಣ ಅಂದ್ಕೊಂಡೆ, ಬಟ್ ಆಮೇಲೆ ನಾನು ಊಟಕ್ಕೆ ಬೇಡ, ನನಗೆ ಜೀರ್ಣ ಆಗಿಲ್ಲ ಮಧ್ಯಾಹ್ನ ತಿಂದದು ಅಂದರು, ಸ್ವಲ್ಪ ತಿಂತೀನಿ ಅಂತ ಹೇಳಿದೆ. ಅದಕ್ಕೆ ಚಪಾತಿ ಬೇಡ, ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನನಗೆ ರೈಸ್ ತಿನ್ನಬೇಕು ಅನ್ನಿಸ್ತೈತೆ, ಚಪಾತಿ ಒತ್ತಕ್ಕಾಗಲ್ಲ, ಸುಸ್ತಾಯ್ತೈತೆ. ಸೊ ಹಾಗಾಗಿ ಓಕೆ, ಇದಕ್ಕೆ ರೈಸ್ ಮಾಡ್ತೀನಿ ಇವಾಗ.
So friends, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನಾವು ಮಾಡಿದ್ದು ಇದು ಹೇಗಿದೆ, ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿಗೆ ಪೂರಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಫ್ರೆಂಡ್ಸ್ ಆಗಿದೆ. ಸೊ ಅನ್ನನ ಇಟ್ಟಿದ್ದೀನಿ ಇಲ್ಲಿ, ಅದಕ್ಕೆ ಬಡಿಸ್ತೀನಿ. ನೋಡೋಕೆ ಮಾತ್ರ ಸೂಪರಾಗಿ ಕಾಣಿಸ್ತಾ ಇದೆ. ಮಿಕ್ಸಿ ಮೇಲೆ ಬೆಳಗ್ಗೆ ದೋಸೆ ಮಾಡೋದ್ನಲ್ವ, ಅದ್ರದ್ದು ಅಕ್ಕಿ ಇಟ್ಟಿದ್ದೆಲ್ಲ ಚೆಲ್ಬಿಡ್ತು ನೀರು ದೋಸೆದು. ಸೊ ವಾ, ಸೂಪರಾಗಿದೆ. ಸೊ ಫ್ರೆಂಡ್ಸ್ ನೋಡಿ ಹೇಗೆ ಬಂದಿದೆ. ನೀವು ಕೂಡ ಇದೇ ಥರ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೂಪರಾಗಿ ಬಂದಿದೆ. ಇದು ನನಗಂತೂ ತುಂಬ ಇಷ್ಟ ಆಯಿತು. ಸೊ ಟ್ರೈ ಮಾಡಿ ನೀವು ಒಂದ್ಸಲ, ಚೆನ್ನಾಗಿ ಬರುತ್ತೆ ಇದೇ ಥರ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ನಿಮಗೆ. ಸೊ ಟೈಮ್ ಆಯಿತು, ನಾವಂತೂ ಊಟ ಮಾಡ್ತೀವಿ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ. Okay friends, bye.